ಶ್ರೀ ಗುರುಗಾಥ ಅಧ್ಯಾಯ 19. ರೂಪಧಾರಣೆ. ಗುರು ಶಿಷ್ಯರಿಬ್ಬರೂ ಉಲ್ಲಸಿತರಾಗಿದ್ದರು. ಅವರಲ್ಲಿ ಅನಿರ್ವಚನೀಯ ಆನಂದ ಮನೆ ಮಾಡಿತ್ತು. ನಂದೀಶ ಗಣೇಶರ ಆಹಾರ ನೀರಿನ ವಿಚಾರದಲ್ಲಿ ಸ್ವಾಮೀಜಿಯವರು ಎಚ್ಚರಿಕೆ ವಹಿಸಿ ಪರಿಶೀಲಿಸಿ ಜನರಿಗೆ ಅವಕಾಶ ಕೊಡುತ್ತಿದ್ದರು. ಮಾರ್ಗ ಮಧ್ಯೆ ಅನೇಕರು ಎತ್ತುಗಳಿಗೆ ಆಹಾರ ಕೊಡಲು ಮುಂದಾಗುತ್ತಿದ್ದರು. ಸ್ವಾಮೀಜಿಯವರು ಎಲ್ಲರಿಗೂ ಅವಕಾಶ ನೀಡದೆ ತಮಗೆ ಸರಿ ಎನಿಸಿದ ಕೆಲವರಿಗೆ ಮಾತ್ರ ಅವಕಾಶ ನೀಡುತ್ತಿದ್ದರು. ಅನೇಕರು ನಂದೀಶ ಗಣೇಶರಿಗೆ ಅರಿಶಿಣ ಕುಂಕುಮ ಹಚ್ಚಿ ಪೂಜಿಸಿ ಹಣ್ಣು, ಅಕ್ಕಿ, ಬೆಲ್ಲ, ಹಸಿಹುಲ್ಲು ತಿನ್ನಿಸುತ್ತಿದ್ದರು. ಕುಡಿಯಲು ನೀರು ಒದಗಿಸುತ್ತಿದ್ದರು. ನಂದೀಶ ಗಣೇಶ ಕೆಲವರಿಗೆ ಬಲ ಮುಂಗಾಲನ್ನು ಎತ್ತಿ ಶುಭ ಸೂಚನೆಯನ್ನು ನೀಡುತ್ತಿದ್ದರು. ನಂದೀಶ ಗಣೇಶರು ಒಂದೇ ಹಸುವಿನ ಕರುಗಳು, ಅಸಾಧಾರಣ ಶಕ್ತಿಯುಳ್ಳ ಎತ್ತುಗಳು. ಇಬ್ಬರೂ ದಷ್ಟಪುಷ್ಟರಾಗಿದ್ದರು. ಅವರನ್ನು ನೋಡುತ್ತಿದ್ದಂತೆಯೇ ಅನೇಕರು ಆಕರ್ಷಿತರಾಗುತ್ತಿದ್ದರು. ಒಟ್ಟಾರೆ ಪ್ರಯಾಣವು ಸುಗಮವಾಗಿ ಸಾಗಿತ್ತು. ಸ್ವಲ್ಪ ಕಾಲ ಸ್ವಾಮೀಜಿಯವರು ಮೌನವಾಗಿದ್ದರು. ಆಗ ನಾಗಶರ್ಮನು, ಸ್ವಾಮೀಜಿ, ಅವಧೂತರಿಗೆ ರೂಪಧಾರಣೆ ಸಾಮರ್ಥ್ಯ ಇದೆಯೇ? ಆ ರೀತಿ ರೂಪಧಾರಣೆ ಮಾಡಲು ಕಾರಣವೇನು ಎಂದು ಪ್ರಶ್ನಿಸಿದನು. ಹೌದಪ್ಪ, ಶಿರಡಿಯ ಲೋಕವಿಖ್ಯಾತ ಮಹಾತ್ಮರಾದ ಶ್ರೀ ಸಾಯಿಬಾಬಾ ಅವರು ನನ್ನ ಭಕ್ತರ ಬಳಿಗೆ ಯಾವ ರೂಪದಲ್ಲಾದರೂ ಬರುವೆ ಎಂದು ಹೇಳಿದ್ದರೆಂದು ಉಲ್ಲೇಖವಿದೆ. ಶ್ರೀ ಗುರುಗಳು ಕೆಲವೊಂದು ಕಾರಣಗಳಿಂದಾಗಿ ಭಕ್ತರ ಬಳಿಗೆ ಬೇರೆ ಬೇರೆ ರೂಪಧಾರಣೆ ಮಾಡಿ ಬಂದಿದ್ದಾರೆಂದು ಭಕ್ತರು ಹೇಳುವರು. ಅವರ ಚೈತನ್ಯ ಶಕ್ತಿಯು ಯಾವ ರೂಪದಲ್ಲಾದರೂ ಭಕ್ತರ ಬಳಿಗೆ ಬರುತ್ತಿತ್ತು. ಅದನ್ನೇ ರೂಪಧಾರಣೆ ಎಂದು ಭಕ್ತರು ದೃಢ ನಂಬಿಕೆ ತಾಳಿರುವಾಗ ನಾವು ಅದನ್ನು ಪುರಸ್ಕರಿಸಬೇಕು. ಏನು ಕಾರಣ ಎಂದು ಬೇರೆಯವರು ನಿಖರವಾಗಿ ಹೇಳಲಾಗುವುದಿಲ್ಲ. ಲೋಕಹಿತವೇ ಕಾರಣ ಎಂದು ಮಾತ್ರ ಹೇಳಬಹುದಪ್ಪ ಎಂದರು. ಶ್ರೀ ಗುರುಗಳು ಯಾವ ಯಾವ ರೂಪದಲ್ಲಿ ಭಕ್ತರ ಬಳಿಗೆ ಬಂದರು, ಆ ಸಂದರ್ಭಗಳಾದರೂ ಏನು ಎಂಬುದನ್ನು ಹೇಳಿ ಗುರುಗಳೇ ಎಂದು ಶರ್ಮನು ವಿನಂತಿಸಿದನು. ಆಗ ಸ್ವಾಮೀಜಿಗಳು, ಗುರುಗಳು ಅದೆಷ್ಟು ರೂಪದಲ್ಲಿ ಭಕ್ತರ ಬಳಿಗೆ ಬಂದರೋ ಬಲ್ಲವರಾರು? ನನಗೆ ತಿಳಿದು ಬಂದ ಕೆಲವು ಪ್ರಸಂಗಗಳನ್ನು ಹೇಳುತ್ತೇನೆ ಕೇಳು. ಇದು ಇಂದು ಶ್ರೀ ಶ್ರೀಕಾಂತಾನಂದ ಸರಸ್ವತಿ ಮಹಾರಾಜ್ ಎಂದು ಪ್ರಸಿದ್ಧರಾಗಿರುವ ಶ್ರೀ ಶ್ರೀಕಾಂತ ಗುರೂಜಿ ಅವರ ಬಾಲ್ಯದ ಒಂದು ಪ್ರಸಂಗ. ಆಗ ಶ್ರೀಕಾಂತರು 4ನೇ ತರಗತಿ ವಿದ್ಯಾರ್ಥಿ. ಆ ದಿನ ಶಾಲೆಗೆ ಹೊರಡುವ ಮುನ್ನ ತಮ್ಮ ತಾಯಿಗೆ, ಈ ದಿನ ಅವಧೂತರು ನಮ್ಮ ಮನೆಗೆ ಬರುತ್ತಾರೆ, ಅವರು ಬಂದರೆ ನನಗೆ ತಿಳಿಸಿ ನಾನು ಶಿಕ್ಷಕರಿಂದ ಅನುಮತಿ ಪಡೆದು ಬರುತ್ತೇನೆ ಎಂದು ಹೇಳಿ ಶಾಲೆಗೆ ಹೋದರು. 11 ಗಂಟೆ ಸುಮಾರಿಗೆ ಶ್ರೀಕಾಂತ ಅವರ ಮನೆಯ ಮುಂದಿನ ಚರಂಡಿಯಲ್ಲಿ ದೊಡ್ಡ ನಾಗರ ಹಾವೊಂದು ಕಾಣಿಸಿಕೊಂಡಿತು. ಯಾರು ಎಷ್ಟು ಹೆದರಿಸಿದರೂ ಅದು ಅಲ್ಲಿಂದ ಕದಲಲಿಲ್ಲ. ಹತ್ತಿರ ಬಂದವರನ್ನು ಬುಸುಗುಡುತ್ತಾ ಹೆದರಿಸಿ ಕಳುಹಿಸುತ್ತಿತ್ತು. ಶಾಲೆ ಮುಗಿಸಿಕೊಂಡು ಶ್ರೀಕಾಂತರು ಮನೆ ಬಳಿಗೆ ಬಂದಾಗ ಮನೆಯ ಮುಂದೆ ಜನರು ಗುಂಪುಗೂಡಿರುವುದು ಕಂಡುಬಂದಿತು. ಇವರು ಹೋಗಿ ನೋಡುತ್ತಾರೆ, ವಯಸ್ಸಾದ ನಾಗರ ಹಾವು. ಅದು ಬೆಳಗಿನಿಂದ ಅಲ್ಲಿ ಇದೆ ಎಂದು ಗೊತ್ತಾಯಿತು. ಶ್ರೀಕಾಂತರು ಒಳಗೆ ಹೋಗಿ ಬೇಗ ಸ್ನಾನ ಮುಗಿಸಿಕೊಂಡು ಪೂಜಾ ಸಾಮಗ್ರಿ ಹಾಗೂ ಹಾಲು ತೆಗೆದುಕೊಂಡು ಬಂದು ಹಾವನ್ನು ಪೂಜಿಸಿ ಹಾಲು ಅರ್ಪಿಸಿ ಹೋಗಿ ಬಾರಪ್ಪ ಎಂದು ಕೈ ಮುಗಿದರು. ಹಾವು ಮುಂದೆ ಚಲಿಸಿ ಅದೃಶ್ಯವಾಯಿತು. ಅದು ಎಲ್ಲಿಗೆ ಹೋಯಿತೆಂಬುದು ಯಾರಿಗೂ ತಿಳಿಯಲಿಲ್ಲ. ಹಾವಿನ ರೂಪದಲ್ಲಿ ಬಂದು ಪೂಜೆ ಸ್ವೀಕರಿಸಿ ಮಾಯವಾದವರು ಸಖರಾಯಪಟ್ಟಣದ ಅವಧೂತರು ಎಂದು ಬಾಲಕ ಶ್ರೀಕಾಂತರು ಹೇಳಿದಾಗ ಎಲ್ಲರಿಗೂ ಆಶ್ಚರ್ಯವಾಯಿತು. ಸರ್ಪಗಳಿಗೂ ಮಹಾತ್ಮರಿಗೂ ನಿಕಟವಾದ ನಂಟು ಇದೆ. ಸರ್ಪವು ಕುಂಡಲಿನಿ ಶಕ್ತಿಯ ಪ್ರತೀಕವೂ ಹೌದು. ಹೋಮವಿದೆ ಬನ್ನಿ ಎಂದು ಜ್ಯೋತಿಷಿಯೊಬ್ಬರು ಶ್ರೀ ಗುರುಗಳನ್ನು ಆಹ್ವಾನಿಸಿದರು. ಗುರುಗಳು ಅಲ್ಲಿಗೆ ಹೇಗೆ ಯಾವ ರೂಪದಲ್ಲಿ ಹೋದರು ಗೊತ್ತೇ? ಈ ಪ್ರಸಂಗವನ್ನು ಕಿವಿಕೊಟ್ಟು ಕೇಳು. ಒಮ್ಮೆ ಖ್ಯಾತ ಜ್ಯೋತಿಷಿಯೊಬ್ಬರು ಶ್ರೀ ಗುರು ನಿವಾಸಕ್ಕೆ ಬಂದರು. ಗುರುವರ್ಯರ ಎದುರಿನಲ್ಲಿ ಕುಳಿತರು. ಆಗ ಶ್ರೀ ಗುರುನಾಥರು, ಏನು ಹೇಳುತ್ತವೆ ನಿಮ್ಮ ಗ್ರಹ ನಕ್ಷತ್ರಗಳು ಎಂದು ಮಾರ್ಮಿಕವಾಗಿ ಪ್ರಶ್ನಿಸಿದರು. ಅವರು ನಸುನಕ್ಕು, ನನ್ನ ನಿವಾಸದಲ್ಲಿ ಒಂದು ವಿಶೇಷ ಹೋಮ ಇಟ್ಟುಕೊಂಡಿದ್ದೇನೆ, ದಯವಿಟ್ಟು ತಾವು ಆಗಮಿಸಬೇಕು ಎಂದು ವಿನಂತಿಸಿದರು. ಆಗ ಶ್ರೀ ಗುರುಗಳು, ಇಲ್ಲ, ನಾನು ಬರಲು ಆಗುವುದಿಲ್ಲ ಎಂದರು. ಆಗ ಅವರು, ತಾವು ಯಾವಾಗ ಬರುತ್ತೀರೋ ಆಗಲೇ ಹೋಮವನ್ನು ಮಾಡುತ್ತೇನೆ, ನಾನು ನಿಮಗಾಗಿ ಕಾಯುತ್ತೇನೆ ಎಂದರು. ಆಗ ಗುರುವರ್ಯರು, ನನಗೆ ಬರುವುದಕ್ಕೆ ಆಗುವುದಿಲ್ಲ, ಆದರೆ ಆ ಸಂದರ್ಭದಲ್ಲಿ ಒಂದು ಕಿವಿ ಹರಿದ ಕಪ್ಪು ನಾಯಿ ಬರುತ್ತದೆ, ಆಗಬಹುದೇ ಎಂದರು. ಜ್ಯೋತಿಷಿಗಳು ಹಾಗೇ ಆಗಲಿ ಗುರುಗಳೇ ಎಂದರು. ಗುರುಗಳಿಗೆ ನಮಿಸಿ ತಮ್ಮ ಊರಿಗೆ ವಾಪಸ್ಸು ಹೋದರು. ಅವರ ಮನೆಯಲ್ಲಿ ವಿಶೇಷ ಹೋಮದ ಸಿದ್ಧತೆಗಳು ನಡೆಯುತ್ತಿದ್ದವು. ಹೋಮವು ಇನ್ನೂ ಒಂದು ವಾರ ಇದೆ ಎನ್ನುವಾಗಲೇ ಒಂದು ಕಿವಿ ಹರಿದ ಕಪ್ಪು ನಾಯಿ ಅಲ್ಲಿಗೆ ಬಂದು ಮನೆ ಮುಂದೆಯೇ ಮಲಗಲಾರಂಭಿಸಿತು. ಹೋಮ ಕಾರ್ಯಕ್ರಮ ಮುಗಿಯುವವರೆಗೆ ಅಲ್ಲಿಯೇ ಇದ್ದು ನಂತರ ಕಾಣದಾಯಿತು. ಅದು ನಂತರ ಎಲ್ಲಿಗೆ ಹೋಯಿತೆಂಬುದು ಯಾರಿಗೂ ತಿಳಿಯಲಿಲ್ಲ. ಶ್ರೀ ಗುರುಗಳ ಲೀಲಾರಹಸ್ಯವನ್ನು ತೀರಾ ಪಾಮರರಾದ ನಾವು ತಿಳಿಯಲು ಸಾಧ್ಯವೇ? ಈಗ ಇನ್ನೊಂದು ಘಟನೆಯನ್ನು ಹೇಳುವೆನು, ಕೇಳು. ಗೃಹ ಪ್ರವೇಶಕ್ಕೆ ಬನ್ನಿ ಎಂದು ಗೃಹಿಣಿಯೋರ್ವಳು ಶ್ರೀ ಗುರುಗಳನ್ನು ಆಹ್ವಾನಿಸಿದಳು. ಆಯ್ತು ಬರ್ತೀನಿ ಎಂದರು ಗುರುಗಳು. ಅದು ಶ್ರೀ ಗುರುಕ್ಷೇತ್ರಕ್ಕೆ ದೂರದ ಸ್ಥಳ. ಗುರುಪ್ರವೇಶದ ದಿನ ಬಂದಿತು. ಬಂಧು ಬಳಗದವರು, ಹಿತೈಷಿಗಳ ಸಡಗರ ಸಂಭ್ರಮ. ಗೃಹ ಪ್ರವೇಶದ ದಿನ ಬೆಳಗಿನಿಂದಲೂ ಗುರುಗಳು ಆಗ ಬರುವರು ಈಗ ಬರುವರು ಎಂದು ಗೃಹಿಣಿ ಕಾಯುತ್ತಾ ಇದ್ದಳು.
ಆಗಾಗ ಬೀದಿ ಕಡೆಗೆ ನೋಡುತ್ತಲೇ ಇದ್ದಳು. ಇದು ಗುರುಬಂಧುತ್ವ ಸೆಳೆತ. ಗುರುವೇ ನಿಜವಾದ ಬಂಧು. ಅವನಿಲ್ಲದಿದ್ದರೆ ಬಂಧುತ್ವ ಅಪೂರ್ಣ. 2-3 ಪಂಕ್ತಿಯ ಭೋಜನವೂ ಆಗಿ ಹೋಯಿತು. ಗುರುಗಳು ಬರಲೇ ಇಲ್ಲ. ಆಕೆ ಕೊನೆಯ ಪಂಕ್ತಿಯಲ್ಲಿ ಊಟಕ್ಕೆ ಕೂರುವ ಮುನ್ನ ಬೀದಿ ಕಡೆಗೆ ನೋಡಿದಳು. ಒಂದು ಬಿಳಿ ಹಸು ನೂತನ ಗೃಹದತ್ತ ದಡದಡನೆ ಧಾವಿಸಿ ಬಂದು ನಿಂತುಕೊಂಡಿತು. ಗೃಹಿಣಿಗೆ ಆ ಹಸುವನ್ನು ನೋಡಿ ಅಪಾರ ಸಂತೋಷವಾಯಿತು. ಬೇಗ ಅದಕ್ಕೆ ಏನಾದರೂ ಕೊಡಬೇಕು ಎಂದು 2 ಚಿಪ್ಪು ಬಾಳೆಯ ಹಣ್ಣು ತಂದು ಅದರ ಮುಂದೆ ಇಟ್ಟಳು. ಅದು ಬಾಳೆಯ ಹಣ್ಣು ತಿಂದು ಹೊರಟು ಹೋಯಿತು. ಅದಾದ ಸ್ವಲ್ಪ ದಿನಕ್ಕೆ ಶ್ರೀ ಗುರು ನಿವಾಸಕ್ಕೆ ಗುರುದರ್ಶನಕ್ಕೆಂದು ಹೋದ ಗೃಹಿಣಿಯು, ಗೃಹ ಪ್ರವೇಶದ ದಿನ ನಾನು ಕಾಯುತ್ತಲೇ ಇದ್ದೆ, ನೀವು ಬರಲೇ ಇಲ್ಲವಲ್ಲ ಗುರುಗಳೇ ಎಂದಳು. ಯಾಕಮ್ಮ, ನಾನು ಬಂದಿದ್ದೆನಲ್ಲ, ನೀನು ಕೊಟ್ಟ 2 ಚಿಪ್ಪು ಬಾಳೆಯ ಹಣ್ಣನ್ನು ಕಷ್ಟಪಟ್ಟು ತಿಂದುಕೊಂಡು ಹೋದೆನಲ್ಲ ಎಂದು ನಗುನಗುತ್ತಾ ಹೇಳಿದಾಗ ಆ ಗೃಹಿಣಿಗೆ ಪರಮಾಶ್ಚರ್ಯ, ಗಾಬರಿ ಎರಡೂ ಆಯಿತು. ಅಯ್ಯೋ ದೇವರೇ, ನನ್ನಿಂದ ಅಪರಾಧವಾಯಿತು ಗುರುದೇವ, ಆ ಬಿಳಿ ಹಸು ನೀವೇ ಎಂದು ನನಗೆ ತಿಳಿಯಲಿಲ್ಲ. ಆಗ ಶ್ರೀ ಗುರುನಾಥರು, ಪರವಾಗಿಲ್ಲ ಬಿಡಮ್ಮ, ಏನೂ ತಪ್ಪಾಗಿಲ್ಲ, ಎಲ್ಲವೂ ಚೆನ್ನಾಗಿಯೇ ಆಯಿತಲ್ಲ ಬಿಡು, ಎಲ್ಲ ರೂಪವೂ ನಾನೇ ಎಂದರು. ಶರ್ಮಣ್ಣ ಅವಧೂತರಿಗೆ ಏನು ತಾನೇ ಅಸಾಧ್ಯ? ಹೇಗಾದರೂ ಯಾವ ರೂಪದಲ್ಲಾದರೂ ಅವರು ಕೊಟ್ಟ ಮಾತನ್ನು ಈಡೇರಿಸುವರು. ಇದು ಆಯಿತಲ್ಲ. ಇನ್ನೊಂದು ಸಂದರ್ಭದಲ್ಲಿ ಹಸುವಿನ ರೂಪಧಾರಣೆ ಮಾಡಿ ಭಕ್ತರ ಮನೆಗೆ ಬಂದ ಗುರುಗಳಿಗೆ ಸಿಕ್ಕಿದ್ದೇನು? ಅದನ್ನೀಗ ಶ್ರವಣ ಮಾಡು ನಾಗಣ್ಣ. ಶ್ರೀ ಗುರುನಿವಾಸಕ್ಕೆ ಆಗಾಗ ಬರುತ್ತಿದ್ದ ಗೃಹಿಣಿಯೋರ್ವರು ದೂರದ ತಾಲೂಕು ಕೇಂದ್ರದಲ್ಲಿದ್ದರು. ಬಂದಾಗಲೆಲ್ಲ ಶ್ರೀ ಗುರುನಾಥರನ್ನು ಮನೆಗೆ ಬನ್ನಿ ಎಂದು ಆಹ್ವಾನಿಸುತ್ತಿದ್ದರು. ಸರಿ, ಒಮ್ಮೆ ಶ್ರೀ ಗುರುಗಳು ಇವರ ಮನೆಗೆ ಹೋದರು. ಹೋದದ್ದು ಹಸುವಿನ ರೂಪದಲ್ಲಿ. ಅದೇ ಗೃಹಿಣಿ ಯಾವುದೋ ಹಸು ಬಂದಿದೆ, ಏನನ್ನು ಕೊಡೋಣ ಎಂದು ಆಲೋಚಿಸಿದಾಗ ಬೆಳಗ್ಗೆ ಮಾಡಿದ್ದ ಉಪ್ಪಿಟ್ಟು ಇದ್ದದ್ದು ನೆನಪಿಗೆ ಬಂತು. ಅದು ಸೀದು ಹೋಗಿತ್ತು. ಅದನ್ನು ಬಾಣಲೆಯಲ್ಲಿ ಹಾಗೇ ಉಳಿಸಿದ್ದು ನೆನಪಾಯಿತು. ಆ ಬಾಣಲೆಯನ್ನೇ ಹಸುವಿನ ಮುಂದೆ ಇಟ್ಟಳು. ಅದು ಅದನ್ನೇ ತಿಂದು ಹೊರಟು ಹೋಯಿತು. ಸ್ವಲ್ಪ ದಿನದ ಕಳೆದ ಮೇಲೆ ಈಕೆ ಶ್ರೀ ಗುರುದರ್ಶನಕ್ಕೆ ಹೋದರು. ಆಗ ಗುರುಗಳೇ, ನೀವು ನಮ್ಮ ಮನೆಗೆ ಬರೋಕ್ಕೆ ಇನ್ನು ಎಷ್ಟು ದಿನ ಕಾಯಬೇಕು? ದಯವಿಟ್ಟು ಒಂದು ಸಲವಾದರೂ ಬನ್ನಿ ಎಂದು ಕೈ ಮುಗಿದಳು. ಹಾ, ಇದೇನಮ್ಮ ಹೀಗೆ ಹೇಳ್ತೀಯಾ? ಸ್ವಲ್ಪ ದಿನದ ಹಿಂದೆ ಬಂದೆನಲ್ಲ, ನೀನು ಬಾಣಲೆಯಲ್ಲಿದ್ದ ಸೀದಿ ಹೋದ ಉಪ್ಪಿಟ್ಟು ಕೊಟ್ಟೆ, ನಾನು ಅದನ್ನೇ ತಿಂದು ಹೋಗಲಿಲ್ವೇ ಎಂದಾಗ ಆಕೆಗೆ ಆಘಾತವಾಯಿತು. ಎಂಥ ತಪ್ಪು ಮಾಡಿಬಿಟ್ಟೆ, ದಯವಿಟ್ಟು ಕ್ಷಮಿಸಿ ಗುರುಗಳೇ, ಹಸುವಿನ ರೂಪದಲ್ಲಿ ಬಂದವರು ನೀವು ಎಂದು ತಿಳಿಯಲಿಲ್ಲ ಎಂದು ಪರಿತಪಿಸಿದಳು. ಆಗ ಗುರುಗಳು, ತಪ್ಪೂ ಇಲ್ಲ ಕ್ಷಮೆಯೂ ಇಲ್ಲ, ನೀನು ಆ ಚಿಂತೆ ಬಿಟ್ಟು ಸಮಾಧಾನದಿಂದ ಇರು ಎಂದರು. ಆಕೆಯು ಪ್ರಸಾದ ಭೋಜನದ ಬಳಿಕ ಊರಿಗೆ ವಾಪಸ್ಸಾದಳು. ನೋಡಿದೆಯ ಶರ್ಮ, ಅನ್ಯ ರೂಪಧಾರಣೆ ಮಾಡಿ ಶ್ರೀ ಗುರುಗಳು ಅಲ್ಲಿಗೆ ಹೋದರು ಎಂದರೆ ಅದಕ್ಕೆ ಕಾರಣ ಇದ್ದೇ ಇದೆ. ಈಗ ಇನ್ನೊಂದು ಪ್ರಸಂಗದಲ್ಲಿ ಶ್ರೀ ಗುರುಗಳು ಭಕ್ತರೊಬ್ಬರ ಮನೆಗೆ ಹೋಗಿದ್ದು ಯಾವ ರೂಪದಲ್ಲಿ ಗೊತ್ತೇ? ಆ ಸಂದರ್ಭ ಈ ರೀತಿ ಇತ್ತು, ಕೇಳು. ಮಹಾನುಭಾವರಾದ ಶ್ರೀ ಬಸವಣ್ಣನವರು ಕೂಡ ಗುರುಪಂಥದ ಹಿರಿಮೆಯನ್ನು ಎತ್ತಿ ಹಿಡಿದಿದ್ದಾರೆ. ಶಿವಪಂಥನವರಿಗೆ ಗುರುಪಥವೇ ಮೊದಲು ಎಂದಿದ್ದಾರೆ. ಪರಮಾತ್ಮನ ಪಥಕ್ಕೆ ಬರುವ ಮುನ್ನ ಗುರುಪಥದಲ್ಲಿ ಸಾಗಿ ಬರಬೇಕು ಎಂದು ಅವರು ತಿಳಿಸಿದ್ದಾರೆ. ಗುರುಪಥವ ಮೀರಿ ಮಾಡುವ ನೇಮ ಸಲ್ಲದು ಎಂದಿದ್ದಾರೆ ಬಸವಣ್ಣನವರು. ಗುರು ತೋರಿದ ಹಾದಿಯಲ್ಲಿ ನಡೆಯದೆ ಮಾಡುವ ವ್ರತ ನೇಮಗಳು ಭಗವಂತನಿಗೆ ಸಲ್ಲುವುದಿಲ್ಲ ಎಂಬುದು ಅವರ ಸ್ಪಷ್ಟ ಅಭಿಮತ. ಪಥಭ್ರಾಂತರನ್ನು ಗುರುಪಥಕ್ಕೆ ತಂದು ಗುರುಭಕ್ತಿಯ ದೀಪವು ಭಕ್ತರ ಹೃದಯದಲ್ಲಿ ನಂದಾದೀಪವಾಗುವಂತೆ ಮಾಡಿದವರು ಶ್ರೀ ವೆಂಕಟಾಚಲ ಅವಧೂತ Gurunatharu. ಈಗ ಇನ್ನೊಂದು ಪ್ರಸಂಗವನ್ನು ಕೇಳು. ಜಿಲ್ಲಾ ಕೇಂದ್ರದ ಸಮೀಪದ ಗ್ರಾಮವೊಂದರ ಮನೆಯಲ್ಲಿ ಶ್ರೀ ಗುರುಗಳ ಆದೇಶದಂತೆ ವೇದಿಕೆ ಬೃಂದಾವನ ನಿರ್ಮಿಸಲಾಗಿದ್ದು, ಆ ನಿವಾಸದಲ್ಲಿ ಆಗಾಗ ವಿಸ್ಮಯದ ಘಟನೆಗಳು ನಡೆಯುತ್ತಿರುತ್ತವೆ. ಒಮ್ಮೆ ಆ ಮನೆಯಲ್ಲಿ ಯತಿ ಆರಾಧನೆ ಮಾಡಲು ನಿರ್ಧರಿಸಲಾಯಿತು. ಆ ಸಂವತ್ಸರದಲ್ಲಿ ಅಧಿಕ ಮಾಸದ ಕಾರಣ ಎರಡು ಬಾರಿ ಅದೇ ಯತಿಗಳ ಆರಾಧನೆ ಮಾಡಬೇಕಾದ ಸಂದರ್ಭ ಇತ್ತು. ಮೊದಲನೇ ಬಾರಿ ಮಾಡುವ ಆರಾಧನೆಯನ್ನು ಸರಳವಾಗಿ ಮಾಡಿದರೆ ಸಾಕು, ಪಂಚೆ ಶಲ್ಯ ತರುವುದು ಬೇಡ, ಅದನ್ನೆಲ್ಲ ಎರಡನೇ ಸಲ ಆರಾಧನೆ ಮಾಡುವಾಗ ತಂದರಾಯಿತು ಎಂದುಕೊಂಡರು. ಅದರಂತೆ ಗುರುಭಕ್ತರು ಸಿದ್ಧತೆಗಳನ್ನು ಮಾಡಿಕೊಂಡರು. ಆರಾಧನೆಯ ದಿನ ಬಂದಿತು. ಇಬ್ಬರು ಬ್ರಾಹ್ಮಣರಿಗೆ ಗುರುಸ್ಥಾನಕ್ಕೆ ಕೂರಲು ಆಮಂತ್ರಣ ನೀಡಿದರೆ ಸಾಕು, ಎರಡನೇ ಸಲ ಮಾಡುವಾಗ ನಿಯಮದಂತೆ ಆಹ್ವಾನಿಸೋಣ ಎಂದುಕೊಂಡರು. ಇಬ್ಬರಿಗೆ ಗುರುಸ್ಥಾನಕ್ಕೆ ಕೂರಲು ಆಮಂತ್ರಣ ನೀಡಿದರು. ಅದರಂತೆ ಅವರಿಬ್ಬರೂ ಬಂದರು. ಅವರಲ್ಲಿ ಒಬ್ಬರು ಬಿಳಿ ಲುಂಗಿ ಉಟ್ಟಿಕೊಂಡು ಬಂದಿದ್ದರು. ಅವರು ಒಂದು ಪಂಚೆ ಕೊಡು ಎಂದು ಕೇಳಿದರು. ಅದರಂತೆ ಇವರು ಒಂದು ಪಂಚೆಯನ್ನು ಕೊಟ್ಟರು. ನಂತರ ಅವರು ಶಲ್ಯವನ್ನು ಕೇಳಿದರು. ಆಗ ಆ ಮನೆಯವರು, ಮಡಿ ಶಲ್ಯ ಇಲ್ಲ, ನೀವು ಉಟ್ಟುಕೊಂಡಿದ್ದ ಲುಂಗಿಯನ್ನೇ ಶಲ್ಯದಂತೆ ಹೊದ್ದುಕೊಳ್ಳಿ ಎಂದರು. ಅವರು ಅದೇ ರೀತಿ ಹೊದ್ದು ಗುರುಸ್ಥಾನಕ್ಕೆ ಕುಳಿತರು. ಯಥಾವಿಧಿಯಾಗಿ ಆರಾಧನೆ ನೆರವೇರಿತು. ಆ ಇಬ್ಬರೂ ಬ್ರಾಹ್ಮಣರ ಭೋಜನವೂ ಆಗಿ ಅವರು ಮನೆಗೆ ತೆರಳಿದರು. ವೇದಿಕೆ ಮನೆಯವರು ಮುಂದಿನ ಕೆಲಸಗಳಲ್ಲಿ ಮಗ್ನರಾದರು. ಆಗ ಹೊರಗಡೆ ಯಾರೋ ಸ್ವಾಮಿ ಎಂದು ಕೂಗಿದಂತಾಯಿತು. ಯಾರು ಎಂದು ಹೊರಗೆ ಬಂದು ನೋಡಿದರೆ ಆತ ಶ್ರೀ ಗುರುಕ್ಷೇತ್ರದಲ್ಲಿ ಆಗಾಗ ಶ್ರೀ ಗುರು ನಿವಾಸಕ್ಕೆ ಬರುತ್ತಿದ್ದ ದಾಸಯ್ಯ. ಆಗ ನಾನು ಶ್ರೀ ಗುರುಕ್ಷೇತ್ರದಿಂದ ಬಂದೆ, ಇಂದು ನಿಮ್ಮ ಮನೆಯಲ್ಲಿ ಆರಾಧನೆಯಲ್ಲವೇ, ಏನಾದರೂ ಪ್ರಸಾದ ಸಿಗುವುದೇನೋ ಎಂದು ಬಂದೆ. ಗುರುನಾಥರ ಮನೆಯಲ್ಲಿ ಯಾವಾಗಲೂ ಪ್ರಸಾದ ಸಿಗುತ್ತಿತ್ತು, ಇವತ್ತು ಇಲ್ಲಿ ಪ್ರಸಾದ ಸಿಗುತ್ತದೆ ಎಂದು ಅಲ್ಲಿಂದ ಬಂದೆ ಎಂದು ಹೇಳಿದ. ಆಗ ಮನೆಯವರು, ಸರಿ ಒಳಗೆ ಬಾರಪ್ಪ, ಪ್ರಸಾದ ಕೊಡುತ್ತೇವೆ ಎಂದರು. ಆಗ ದಾಸಯ್ಯನು, ನನಗೆ ಪ್ರಸಾದ ಬೇಡ, ಒಂದು ಶಲ್ಯ ಕೊಡಿ ಸಾಕು ಎಂದ. ಆಗ ಗುರುಭಕ್ತರಿಗೆ ಅಚ್ಚರಿಯಾಯಿತು. ಗುರುಭಕ್ತರ ಸಹೋದರನೋರ್ವನು ಒಳಗೆ ಹೋಗಿ ಬೀರುವಿನ ಬಾಗಿಲು ತೆಗೆದು ಕೈ ಹಾಕಿದರೆ ಒಂದು ಹೊಸ ಶಲ್ಯ ಸಿಕ್ಕಿತು. ಅದನ್ನು ತೆಗೆದುಕೊಂಡು ಬಂದು ದಾಸಯ್ಯನಿಗೆ ಕೊಟ್ಟರು. ನಂತರ ಈಗಲಾದರೂ ಊಟ ಮಾಡಪ್ಪ ಎಂದು ವಿನಂತಿಸಿದರು. ಆಗ ಆತನು, ಇಲ್ಲ, ನಾನು ಊಟ ಮಾಡುವುದಿಲ್ಲ, ನೀವು ಕೊಟ್ಟಿರುವ ಈ ಶಲ್ಯವನ್ನು ನಾನು ಹೊದೆಯುತ್ತೇನೆಯೇ? ಇಲ್ಲ, ಇದನ್ನು ತೆಗೆದುಕೊಂಡು ಹೋಗಿ ರಂಗನಾಥ ಸ್ವಾಮಿಯ ಪಾದಕ್ಕೆ ಹಾಕುತ್ತೇನೆ ಎಂದ. ಕೈಗೆ ಬಂದ ಶಲ್ಯವನ್ನು ಜೋಳಿಗೆಯಲ್ಲಿರಿಸಿಕೊಂಡು ದಾಸಯ್ಯ ಸರಸರನೆ ಹೆಜ್ಜೆ ಹಾಕಿದ. ಈ ಮನೆಯವರಿಗೆ ಇದು ಅಘಟಿತ ಘಟನೆ ಎನಿಸಿತು. ಆದರೆ ಆ ದಾಸಯ್ಯನು ಗುರುಕ್ಷೇತ್ರದಿಂದ ಬಂದಿದ್ದೇನೆ ಎಂದವನು ಬಸ್ ನಿಲ್ದಾಣದ ಕಡೆಗೆ ಹೋಗದೆ ವಿರುದ್ಧ ದಿಕ್ಕಿನಲ್ಲಿ ಹೊರಟ. ಈ ಮನೆಯವರಿಗೆ ಆಶ್ಚರ್ಯವಾಯಿತು. ಒಂದೆರಡು ನಿಮಿಷವೂ ಕಳೆದಿಲ್ಲ, ತತ್ಕ್ಷಣ ಬೈಕ್ನಲ್ಲಿ ಆ ದಾಸಯ್ಯ ಹೋದ ದಿಕ್ಕಿನತ್ತ ವೇಗವಾಗಿ ಈ ಗುರುಭಕ್ತರು ಹೊರಟರು. ಆದರೆ ದಾಸಯ್ಯ ಎಲ್ಲೂ ಕಾಣಲೇ ಇಲ್ಲ. ಅಂದರೆ ದಾಸಯ್ಯನ ರೂಪದಲ್ಲಿ ಬಂದವರು ಶ್ರೀ ಗುರುಗಳೇ. ಶಲ್ಯವನ್ನು ಪಡೆದುಕೊಂಡಾದರೂ ಆರಾಧನೆಯ ಪೂರ್ಣ ಫಲ ಗುರುಭಕ್ತ ಶಿಷ್ಯರಿಗೆ ಸಿಗುವಂತೆ ಮಾಡಿದರು ಎಂಬುದನ್ನು ನಾವು ಇಲ್ಲಿ ಗ್ರಹಿಸಬೇಕು. ಗುರುವು ತಾನು ಎಲ್ಲಿಯೇ ಇದ್ದರೂ ಸೇವಾನಿಷ್ಠ ಗುರುಭಕ್ತರ ಹಿತರಕ್ಷಣೆಗೆ ಏನು ಮಾಡಬೇಕೋ ಅದನ್ನು ಮಾಡುತ್ತಲೇ ಇರುತ್ತಾನೆ. ಅಂತಹ ಕರುಣಾಸಾಗರ ಗುರುಮೂರ್ತಿಗೆ ಸಾವಿರ ನಮನಗಳು. ಶ್ರೀ ಗುರುಗಳು ತಮ್ಮ ದಿವ್ಯ ಶಕ್ತಿಯನ್ನು ಬೇರೆ ಬೇರೆ ರೂಪಗಳಲ್ಲಿ ತೋರ್ಪಡಿಸಿ ಭಕ್ತೋದ್ಧಾರ ಮಾಡುತ್ತಿದ್ದರು. ಅವುಗಳಲ್ಲಿ ಭಕ್ತರಿಗೆ ಗೊತ್ತಾಗಿರುವ ಪ್ರಸಂಗಗಳಿಗಿಂತ ಗೊತ್ತಾಗದಿರುವ ಪ್ರಸಂಗಗಳೇ ಬಹಳಷ್ಟಿವೆ. ಅವು ಬೆಳಕಿಗೆ ಬರಲು ಇನ್ನೆಷ್ಟು ಸಮಯ ಬೇಕೋ ಎಂದರು ಪರಿವ್ರಾಜಕರು. ನಂದೀಶ, ಗಣೇಶ, ಸ್ವಲ್ಪ ಬೇಗ ಬೇಗ ಹೆಜ್ಜೆ ಹಾಕಿರಿ ಎಂದು ಬೆನ್ನು ತಟ್ಟಿದರು. ಅವು ಹುಮ್ಮಸ್ಸಿನಿಂದ ಬಂಡಿಯನ್ನೆಳೆದುಕೊಂಡು ಓಡತೊಡಗಿದವು. ಸೂರ್ಯನಾರಾಯಣನು ಪಶ್ಚಿಮ ದಿಗಂತದತ್ತ ನಿಧಾನವಾಗಿ ಇಳಿಯತೊಡಗಿದ್ದ. ಸೂರ್ಯರಶ್ಮಿಯು ಹೊಂಬಣ್ಣಕ್ಕೆ ಪರಿವರ್ತಿತವಾಗತೊಡಗಿತು. ಆ ನಿರ್ಜನ ಪ್ರದೇಶದ ಅಕ್ಕಪಕ್ಕದ ಬೆಟ್ಟ ಗುಡ್ಡ ಗಿಡ ಮರಗಳು ರಮಣೀಯವಾಗಿ ಕಂಗೊಳಿಸತೊಡಗಿದವು. ಹಿತಕರವಾದ ಬಿಸಿಲು, ಅದಕ್ಕೆ ಪೂರಕವಾದ ವಾಯು ಸಂಚಾರ ಉಲ್ಲಾಸವನ್ನು ಹೆಚ್ಚಿಸುತ್ತಲಿತ್ತು. ಬಂಡಿಯ ಚಕ್ರಗಳು ಸುಗಮವಾಗಿ ಉರುಳುತ್ತಿದ್ದವು. ಗುರು ಶಿಷ್ಯರು ಪ್ರಕೃತಿ ದೃಶ್ಯ ವೀಕ್ಷಿಸುತ್ತಾ ಮೌನವನ್ನು ಆಶ್ರಯಿಸಿದರು ಎಂಬಲ್ಲಿಗೆ 19ನೇ ಅಧ್ಯಾಯವು ಪೂರ್ಣವಾಯಿತು. ಜೈ ಶ್ರೀ ಗುರುದೇವದತ್ತ. ಸ್ವಾತ್ಮ ರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ.